Hi friends, welcome to Bhavaloka. ಇವತ್ತು ನಾವು ಒಂದು ಒಣಗೊಬ್ಬರಿ ಮತ್ತು ಕರಿಬೇವಿನ ಸೊಪ್ಪನ್ನ ಒಂದು Chutney Pudi ಹೇಗೆ ಮಾಡೋದು ಅಂತ ಹೇಳ್ತೇವೆ. ನೋಡಿ, ಇದಕ್ಕೆ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೇವೆ. ಈಗ Chutney Pudi ಮಾಡಲಿಕ್ಕೆ ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. ಈಗ ಬಾಣಲೆ ಸ್ವಲ್ಪ ಬಿಸಿಯಾಗಿದೆ. ಇವಾಗ ಒಂದು ಒಣಗೊಬ್ಬರಿ ಹಾಕಿದ್ದೇನೆ, ಒಂದು ನೂರೈವತ್ತು ಗ್ರಾಮ್ಸ್ ಇದೆ ಇದರಲ್ಲಿ. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಡ್ರೈ ಫ್ರೈ ಮಾಡಬೇಕು. ಅದು ಪರಿಮಳ ಬರ್ತದೆ, ಅಲ್ಲಿ ತನಕ ಮಾಡಬೇಕು. ಫ್ಲೇಮ್ ಜಾಸ್ತಿ ದೊಡ್ಡ ಮಾಡೋದು ಬೇಡ. ತುರಿಮಣೆ ಇಲ್ಲ ಗ್ರೇಟರಲ್ಲಿ ದೊಡ್ಡದಾಗಿ ಪೀಸ್ ಮಾಡಿಕೊಂಡ್ರೂ ಆಗ್ಬೋದು, ಅಂದರೆ ಪೀಸ್ ಮಾಡಿಕೊಂಡ್ರೂ ಆಗ್ಬೋದು. ಇಲ್ಲ ಅಂದರೆ ಈ ಥರ ಚಿಕ್ಕದಾಗಿ ಚೂರಿಯಲ್ಲಿ ಕಟ್ ಮಾಡಿ. ಯಾಕೆ ಕಟ್ ಮಾಡೋದಂದರೆ, ಈ ಒಣಗೊಬ್ಬರಿ ನಾವು ಮಿಕ್ಸಿನಲ್ಲಿ ಹಾಕಿ ಮತ್ತೆ ಗ್ರೈಂಡ್ ಮಾಡುವಾಗ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಗ್ರೈಂಡ್ ಮಾಡಲಿಕ್ಕೆ ಟೈಮ್ ಜಾಸ್ತಿ ಬೇಕು, ಆವಾಗ ಅದರಿಂದ ಎಣ್ಣೆ ಜಾಸ್ತಿ ಬಿಡುತ್ತದೆ. ಅದಕ್ಕೋಸ್ಕರ ಚಿಕ್ಕದಾಗಿ ಪೀಸ್ ಮಾಡಬೇಕು, ಇಲ್ಲಾಂದರೆ ತುರಿಬೇಕು. ಅದೇ ತುಂಬ ಚಿಕ್ಕ ಪೀಸ್ ಆದರೂ ಅದು ಬೇಗ ಸೀದೋಗ್ತದೆ. ನೋಡಿ, ಇಷ್ಟು ಇಷ್ಟು ಚಿಕ್ಕ ಪೀಸ್ ಮಾಡಿದ್ರೆ ಆಯಿತು. ಇವಾಗ ನೋಡಿ, ಒಂದು ಫೈವ್ ಮಿನಿಟ್ಸ್ ಈ ಥರ ಡ್ರೈ ಆಗಿ ಫ್ರೈ ಮಾಡಿದ್ದೇವೆ. ಮತ್ತು ಈ ಕಲರ್ ಬಂದಿದೆ. ಇನ್ನು ಅದನ್ನೊಂದು ಪ್ಲೇಟಿಗೆ ಹಾಕಿ ತಣಿಲಿಕ್ಕೆ ಹಾಕಬೇಕು. ಇವಾಗ ಮತ್ತೆ ಅದೇ ಬಾಣಲೆನಲ್ಲಿ ಒಂದು ಆರು ಆರರಿಂದ ಎಂಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ ಖಾರಕ್ಕೆ. ಇದನ್ನು ಡ್ರೈ ಫ್ರೈ ಮಾಡಬೇಕು. ಫ್ಲೇಮ್ ಮೀಡಿಯಮ್ ಇಟ್ಕೊಳ್ಳಿ, ಮೀಡಿಯಮಿಂದ ಸ್ವಲ್ಪ ಕಡಿಮೆ ಆದರೂ ತೊಂದರೆ ಇಲ್ಲ, ಬಾಣಲೆ ಬಿಸಿ ಇರುತ್ತಲ್ಲ, ಜಾಸ್ತಿ ಯಾವುದು ಫ್ರೈ ಆಗಬಾರ್ದು. ಇವಾಗ ನೋಡಿ, ಮೆಣಸು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ನಿಮಗೆ ಅದು ಫ್ರೈ ಮಾಡೋ ಗೊತ್ತಾಗ್ತದೆ, ಒಂದು ಪಟ ಪಟ ಸೌಂಡ್ ನೋಡಿ, ಆವಾಗ ಉಬ್ಬಿ ಬರ್ತದೆ ನೋಡಿ, ಚೇಂಜ್ ಆಯ್ತು ಅದರ ಟೆಕ್ಸ್ಚರ್, ಪರಿಮಳ ಕೂಡ ಬರ್ತಾ ಇದೆ.
ಉಬ್ಬಿ ಬರ್ತದೆ ಮತ್ತೆ.
ಇದನ್ನು ಡ್ರೈ ಫ್ರೈ ಮಾಡಿದ್ದಲ್ಲ, ಇದನ್ನೊಂದು ಪ್ಲೇಟಲ್ಲಿ ಹಾಕಿ ತಣಿಲಿಕ್ಕೆ ಬಿಡಬೇಕೀಗ. ಇವಾಗ ನೆಕ್ಸ್ಟ್ ಕಡಲೆಬೇಳೆ ಹಾಕ್ತಾ ಇದ್ದೇನೆ,
ಅರ್ಧ ಕಪ್ ಇದೆ ಅಲ್ವಾ?
ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್. ಇದೊಂದು ಒಂದು ನಿಮಿಷ ಫ್ರೈ ಆಗಬೇಕೀಗ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಕೊತ್ತಂಬರಿ ಹಾಕೋದು.
ಇವಾಗ ನೋಡಿ, ಕಡಲೆಬೇಳೆ ಸ್ವಲ್ಪ ಕೆಂಪಾಗ್ಲಿಕ್ಕೆ ಕಲರ್ ಚೇಂಜ್ ಆಯಿತು, ಮತ್ತೆ ಪರಿಮಳನೂ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನೀಗ ಒಂದು ಕಾಲು ಕಪ್ಪು ಕೊತ್ತಂಬರಿ. ಕೊತ್ತಂಬರಿ ಜಾಸ್ತಿ ಬೇಡ, ಇಷ್ಟೇ ಸಾಕು. ಲೋ ಫ್ಲೇಮಲ್ಲೇ ಮಾಡಿ ಬೆ ಕೊತ್ತಂಬರಿ ಮತ್ತು ಕಡಲೆಬೇಳೆ, ಯಾಕಂದ್ರೆ ಅದು ಬೇಗ ಕೆಂಪಾಗ್ತದೆ. ಈಗ ನೋಡಿ, ಎರಡು ಸ್ವಲ್ಪ ಕೆಂಪಾಗಿದೆ. ಫ್ಲೇಮ್ ಆಫ್ ಮಾಡಿ ಸ್ವಲ್ಪ ಈ ಥರ ಮಾಡಬೇಕು, ಅವಾಗ ಒಂದೇ ಕಡೆ ಇದಾಗಲ್ಲ. ಇನ್ನು ಒಂದು ಪ್ಲೇಟಲ್ಲಿ ತಣಿಲಿಕ್ಕೆ ಬಿಡಬೇಕು ಇದನ್ನು ಕೂಡ. ಲೋ ಫ್ಲೇಮಲ್ಲಿ ಇನ್ನು ಕರಿಬೇವಿನ ಸೊಪ್ಪು, ಕರಿ ಲೀವ್ಸನ್ನು ಫ್ರೈ ಮಾಡಬೇಕು. ಒಂದು ಕಪ್ ತಗೊಂಡಿದ್ದೇನೆ.
ಇದೆಲ್ಲಿ ಅದು ಕರಿ ಲೀವ್ಸ್?
ಇದು ನಮ್ಮದೇ ಟ್ಯಾರೆಸಿಂದು.
ಗಿಡ ಕೊಟ್ಟದಮ್ಮ, ಈಗ ಚಂದ ಆಗ್ತಾ ಇದೆ.
ಹಾಂ, ಕ್ರೆಡಿಟ್ ಗೋಸ್ಟು ಅತ್ತೆ, ಆಯಿತಾ.
ಹೌದು. ಇದೇ ಎಷ್ಟಾಗಬೇಕು?
ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಬಾಡಬೇಕು. ಈಗ ನೋಡಿ, ಕರಿ ಲೀವ್ಸು, ಕರಿಬೇವಿನ ಸೊಪ್ಪನ್ನು ಇದಾಯ್ತು. ಈ ಥರ ಮಾಡುವಾಗ ಅದು ಪುಡಿ ಆಗಬೇಕು, ಅಷ್ಟು ಫ್ರೈ ಮಾಡಿದರೆ ಆಯಿತು. ಈಗ ನೋಡಿ, ಎಲ್ಲ ತಣ್ಣಗಾಗಿದೆ ಇದು. ಇದಕ್ಕೀಗ ಮೆಣಸು ಎಲ್ಲ ಮಸಾಲೆ ಮಾಡಿಟ್ಟಿದ್ದನ್ನು ಗ್ರೈಂಡ್ ಮಾಡಬೇಕು ಫಸ್ಟು. ಕೊಬ್ಬರಿಯನ್ನು ಈಗಲೇ ಹಾಕ್ಲಿಕ್ಕಿಲ್ಲ. ಇಷ್ಟು ಹುಣಸೆ ಹಣ್ಣು ಮತ್ತು ಒಂದು ಚಿಕ್ಕ ಪೀಸ್ ಹಿಂಗು. ಇಷ್ಟನ್ನು ಈಗ ಗ್ರೈಂಡ್ ಮಾಡಿ ತರ್ತೇನೆ ಸ್ವಲ್ಪ. ಈಗ ಇಷ್ಟು ಪೌಡರ್ ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೇನೆ. ಮತ್ತು ನೋಡಿ, ಎಲ್ಲ ತಣ್ಣಗಾಗಬೇಕು, ಬಿಸಿ ಬಿಸಿ ಇರುವಾಗ ಮಾಡಬೇಡಿ ಪೌಡರು. ನೋಡಿ, ಒಂದಿಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಆ ಪೌಡರ್ ಮಾಡಿ ಇದಕ್ಕೊಂದು ಪ್ಲೇಟಿಗೆ ಹಾಕಿಟ್ಟಿದ್ದೇನೆ. ಇನ್ನು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿದ ಕೊಬ್ಬರಿಯನ್ನು ಹಾಕ್ತಾ ಇದ್ದೇನೆ. ಕೊಬ್ಬರಿಯನ್ನ ಫುಲ್ ಒಂದೇ ಸಾರಿ ಗ್ರೈಂಡ್ ಮಾಡಬೇಡಿ, ಈ ತರ ವಿಪ್ ಮಾಡಿ. ಈಗ ಆ ಕೊಬ್ಬರಿನ ಸ್ವಲ್ಪ ಗ್ರೈಂಡ್ ಮಾಡಿ, ಮತ್ತೆ ಮೊದಲೇ ಪೌಡರ್ ಮಾಡಿಟ್ಟಿದ್ದು ಕಡಲೆಬೇಳೆ, ಕೊತ್ತಂಬರಿ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಒಮ್ಮೆ ಒಟ್ಟಿಗೆ ಮಿಕ್ಸ್ ಮಾಡಿ ಒಂದು ಸಾರಿ ಗ್ರೈಂಡ್ ಮಾಡಬೇಕು. ಇಷ್ಟೇ ಇಷ್ಟು ಒಂದು ಬೆಲ್ಲ ಹಾಕ್ತಾ ಇದ್ದೇನೆ. ಈಗ ನೋಡಿ, ಎಲ್ಲ ಮಿಕ್ಸ್ ಆಗಿದೆ, Chutney Pudi ರೆಡಿ ಆಯಿತು. ಇವಾಗ ನೋಡಿ, Chutney Pudi ರೆಡಿ ಆಗಿದೆ. ನೀವು ನೋಡಿದ್ರಲ್ಲ, ನೀವು ಇದೇ ಥರ ಚಟ್ನಿ ಪುಡಿಯನ್ನು ಮಾಡಿ. ಇಲ್ಲ ನಿಮ್ಗೆ ಮಾಡೋಕ್ಕಾಗಿಲ್ಲ, ನಿಮ್ಗೆ ಈ Chutney Pudi ಬೇಕು ಅಂದರೆ ನಮ್ಮ ಭಾವಲೋಕ ವಾಟ್ಸಪ್ ನಂಬರ್ ಹಾಕಿರ್ತೀವಿ, ಅದಕ್ಕೆ ಮೆಸೇಜ್ ಮಾಡಿ, ನಿಮಗೆ ಕೊರಿಯರ್ ಮಾಡ್ತೇವೆ. ಹಾಗೆಯೇ ಇದು ಚಪಾತಿಗೆ ಮತ್ತು ತುಪ್ಪದನ್ನು ಊಟಕ್ಕೆ, ದೋಸೆಗೆ ಎಲ್ಲದಕ್ಕೂ ಆಗುತ್ತೆ. Thanks for watching this video.
ಹೇಗಾಗಿದೆ ಅಂತ ಹೇಳಿ ಆಯ್ತಾ?
ಬೇಷಿದ್ದು ಬರ್ಪುನೆ ಚೂರು ತುಪ್ಪ ಬೇಕಾಗ್ತದೆ.
ನಮ್ಮಗೂ ಬೇಕಲ್ಲ.
ಹೇಗಾಗಿದೆ?
Thank you so much watching this video. Thank you. Bye bye. Take care.